ಓಂ ಶ್ರೀ ಗುರುಭ್ಯೋ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಮಾನವನ ಆತ್ಮದ ಉನ್ನತಿಗಾಗಿ ಅಥವಾ ಅವನತಿಗಾಗಿ ಮುಖ್ಯ ಕಾರಣವಾದ ಅಂಶವೆಂದರೆ ಅದು ಮನಸ್ಸು. ಆ ಮನಸ್ಸಿನ ಮೇಲೆ ಪ್ರಭಾವ ಬೀರುವ ಪ್ರಮುಖವಾದ ಅಂಶಗಳೆಂದರೆ ಅವು ಇಂದ್ರಿಯಗಳು. ಅದರಲ್ಲೂ ಮುಖ್ಯವಾಗಿ ಪಂಚೇಂದ್ರಿಯಗಳಾಗಿದ್ದವು. ಆ ಇಂದ್ರಿಯಗಳನ್ನ ಆ ಆ ಇಂದ್ರಿಯಗಳ ಆಸೆಗಳನ್ನ ಪೂರೈಸ ಪೂರೈಸಲು ಹೊರಟ್ರೆ ಮನಸ್ಸು ಮತ್ತು ಇದನ್ನು ಆವರಿಸಿರುವ ದೇಹ ಎರಡೂ ಕೂಡ ಅವನತಿ ಹೊಂದುತ್ತದೆ. ಹಾಗೆ ಆ ಮನಸ್ಸಿನ ಮೇಲೆ, ಆ ಇಂದ್ರಿಯ ಆ ಇಂದ್ರಿಯಗಳ ಮೇಲೆ ನಾವು ಹತೋಟಿಯನ್ನು ಸಾಧಿಸಿದರೆ, ಹಿಡಿತವನ್ನು ಸಾಧಿಸಿದರೆ ಆ ನಮ್ಮ ಉನ್ನತಿ, ಆತ್ಮದ ಉನ್ನತಿಗೆ ಅದು ಕಾರಣವಾಗುತ್ತದೆ. ಆ ನಿಟ್ಟಿನಲ್ಲಿ ಅಲ್ಲಮ ಪ್ರಭುದೇವರು ಒಂದು ವಚನವನ್ನು ಬರೆದಿದ್ದಾರೆ. ಆ ವಚನ: ಕಾಲುಗಳೆಂಬವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಅದರಿಚ್ಛೆಯ ನರಿದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತು ಗುಹೆ ಗುಹೇಶ್ವರ ಅಂತಕ್ಕಂಥದ್ದು. ಅಂದ್ರೆ ಈ ದೇಹವೆಂಬ ಬಂಡಿಯನ್ನ ಕಾಲೆಂಬ ಗಾಲಿ ಗಾಲಿಯಿಂದ ನಡೆಸಬೇಕು. ಆ ಗಾಲಿಗಳಿಗೆ ಏನು ನಾವು ಈಗ ಒಂದು ವಾಹನ ವಾಹನದಲ್ಲಿ ನಾವು ಸ್ಟೀರಿಂಗ್ ವೀಲ್ ಅಂತ ಹೇಳ್ತೀವಿ. ಆ ಸ್ಟೀರಿಂಗ್ ವೀಲು ಒಂದಿರುತ್ತೆ ಒಂದು ವಾಹನದಲ್ಲಿ. ಆದ್ರೆ ಈ ದೇಹವೆಂಬ ಬಂಡಿಯಲ್ಲಿ ಪಂಚೇಂದ್ರಿಯಗಳೆಂಬ ಐದು ಸ್ಟೀರಿಂಗ್ ವೀಲ್ ಇರ್ತವೆ. ಒಂದು ಸ್ಟೀರಿಂಗ್ ವೀಲ್ನ ಒಬ್ಬ ಚಾಲಕ ಚಾಲನೆ ಮಾಡ್ಬೇಕಾದ್ರೇನೆ ಅಷ್ಟು ಸ್ವಲ್ಪ ತಡವರಿಸ್ತಾನೆ. ಹಾಗೆ ಐದು ಸ್ಟೀರಿಂಗ್ ವೀಲ್ಗಳು ಅಂದ್ರೆ ಐ ಪಂಚೇಂದ್ರಿಯಗಳು ಒಂದು ದೇಹವೆಂಬ ಬಂಡಿಯನ್ನ ಹೊಡಿಬೇಕಾದ್ರೆ, ಅದನ್ನ ನಡೆಸಬೇಕಾದ್ರೆ ಆ ಪಂಚೇಂದ್ರಿಯಗಳ ಆಸೆಗಳಿಗೆ, ಅಂದ್ರೆ ಕಣ್ಣು ಒಂದು ಕಡೆ ಆ ಆಸೆಯನ್ನ ತೋರಿಸಿದ್ರೆ, ನಾಲಗೆ ಒಂದು ಕಡೆ, ಹಾಗೆ ಕಿವಿ ಒಂದು ಕಡೆ, ಹೀಗೆ ಪಂಚೇಂದ್ರಿಯಗಳು ಕೂಡ ಒಂದೊಂದು ಕಡೆ ಆ ಬಂಡಿಯನ್ನ ಎಳೆದ ಎಳೆದ ಹೋದ್ರೆ ಆ ನಮ್ಮ ದೇಹವೆಂಬ ಆ ಚಾಲಕನಾದ ಈ ಮನಸ್ಸಿಗೆ ಮನಸ್ಸು ಹತೋಟಿಗೆ ಸಿಗದೆ ಆ ಬ ದೇಹವೆಂಬ ಬಂಡಿಯನ್ನ ನಾವು ಒಡೆಯಲು ನಡೆಸಲು ಸಾಧ್ಯವಾಗುವುದಿಲ್ಲ. ಆ ನಿಟ್ಟಿನಲ್ಲಿ ಈ ಇಂದ್ರಿಯಗಳನ್ನ, ಈ ಪಂಚೇಂದ್ರಿಯಗಳನ್ನ ನಾವು ಹಿಡಿತ ಸಾಧಿಸಿದ್ರೆ ಈ ದೇಹವೆಂಬ ಬಂಡಿ ಸಾಮಾಜಿಕ ಮತ್ತು ಆಧ್ಯಾತ್ಮಿಕವಾಗಿ ನಾವು ಸಾಧನೆಯನ್ನ ಮಾಡಲು ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಆ, ಕಠೋಪನಿಷತ್ತಿನಲ್ಲಿ ಒಂದು ವಾಕ್ಯ ಇದೆ. ಆತ್ಮಾನಂ ರಥಿನಂ ವಿದ್ಧಿಹಿ ಶರೀರಂ ರಥಮೇವಚ ಬುದ್ಧಂತು ಪ ಸಾರಥಿಂ ವಿದ್ಧಿ ಮನಃಪುಗ್ರಹಮೇವಚ ಇಂದ್ರಿಯಾಣಿ ಹಯಾನಾಹುಃ ವಿಷಯಾಂಸ್ತೇಷು ಗೋಚರಾನ್ ಆತ್ಮೇಂದ್ರಿಯಂ ಮನೋಯುಕ್ತಂ ಭೋಕ್ತೇತ್ಯಾಹ ಮನೀಷಿಣಿಹಿ. ಅಂದ್ರೆ ಈ ದೇಹವೆಂಬ ವಾಹನವನ್ನ ಮನಸ್ಸೆಂಬ ಸಾಧನವು ನಿಯಂತ್ರಿಸ್ತಾ ಇರುತ್ತದೆ. ಈ ಮನಸ್ಸೆಂಬ ಸಾಧನವು ಇಂದ್ರಿಯಗಳಿಗೆ ಅಧೀನವಾದರೆ ಆತ್ಮನು ಸದಾ ಕಷ್ಟಪಡುತ್ತಾ ಸದಾ ಕಷ್ಟಪಡುತ್ತಾನೆ. ಆದ್ರಿಂದ ಈ ಇಂದ್ರಿಯಗಳ ಆಸೆಗೆ ಒಳಗಾಗದೆ ಆತ್ಮದ ಸಾಧನೆಯ ಮಾರ್ಗದಲ್ಲಿ ನಡೆಯುವುದೇ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎನ್ನುವುದು ಅಲ್ಲಮ ಪ್ರಭುದೇವರ ಮತ್ತು ಎಲ್ಲ ಉಪನಿಷತ್ತುಗಳ ವಾಕ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ವಚನ ನಿರ್ವಚನವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.